ನೋಡ್ರಿ, ಮಳೆ ಒಂದು ವಾರ ಮಳೆ ಬಂದು ಯಾವ ರೀತಿ ಮಾಡ್ಬಿಟ್ಟ ನೋಡ್ರಿ ಪೂರ. ಎಂಥ ದೊಡ್ಡ ದೊಡ್ಡ ಬ್ರಿಡ್ಜ್ಗಳು, ಹೊಲಗಳು, ಎಲ್ಲ ಬೆಳೆಗಳು ಎಲ್ಲ ನಾಶ ಮಾಡಿ ನುಂಗ್ಬಿಟ್ಟ ನೋಡ್ರಿ ಮಳೆ. ನಾನಂತೂ ನನ್ನ ಜೀವನದಾಗ ಫಸ್ಟ್ ಟೈಮ್ ನೋಡ್ಲತ್ತೇನ್ರಿ ಇಷ್ಟು ಭಾಳ ಮಳೆ ಬಂದಿದ್ದು ಮಾತ್ರ. ಯಾಕಂದ್ರೆ ಎಲ್ಲ ಹೊಲಗಳೆಲ್ಲ ನೀರಿನಿಂದ ತುಂಬ್ಕೊಂಡು ಹೋಗ್ಯಾವ, ಎಲ್ಲ ಬೆಳೆ ಎಲ್ಲ ನಾಶ ಆಗ್ಯದ. ದಯವಿಟ್ಟು ಇದ್ರ ಕಡೆ ಸರ್ಕಾರ ಗಮನ ವಹಿಸಬೇಕು, ಸರ್ವೆ ಮಾಡಬೇಕು. ನೋಡ್ರಿ, ನಮ್ಮ ಹೊಲಗಳ ಪಕ್ಕದಲ್ಲಿರುವಂಥ ಒಂದು ಹಳ್ಳ ಕೊಳ್ಳಗಳು ನೋಡ್ರಿ ಯಾವ ರೀತಿ ಅದಾವ. ಹಾಯ್, ಹಲೋ, ನಮಸ್ಕಾರ ಎಲ್ಲ ರೈತದವ್ರಿಗೆ. ನಾನು ಇವತ್ತು ಬಂದಿದ್ದೀನಿ ಮಳಖೇಡ್ನಲ್ಲಿರುವಂಥ ಒಂದು ದನಗಳ ಸಂತೆಗೆ. ಬನ್ನಿ, ಈ ಒಂದು ವಾರದಲ್ಲಿ ಯಾವ ರೀತಿ ದನಗಳಿದೆ ಅಂತ ಹೇಳಿ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ನಾನು ನಿಮ್ಮ Satish Madri, welcome to Malkhed ದನಗಳ ಸಂತೆ. ನೋಡ್ರಿ, ಎತ್ತು ನೋಡ್ರಿ ಹೆಂಗದವ. ಇದು ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಕ. ನೋಡ್ರಿ ಅಕ್ಕಿ ಎತ್ತು ಹೆಂಗದವ. ಈ ಎತ್ತಿನ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಈ ಕಡೆ ಬರ್ರಿ, ಮುಂದೆ ಬರ್ರಿ. ನೋಡ್ರಿ, ಶಂಶುದ್ದೀನ್ ಅಂಕಲ್ ಅವರು ಎತ್ತಾವ ಇವು. ಅವ್ರು ಏನೋ ತುಂಬಾ ಅವ್ರ ದಾಣಿದಾಗ ಏನಿಲ್ಲ ಅಂದ್ರೆ ಒಂದು 10 ಜೊತೆ ಎತ್ತಿರ್ತಾವ. ಆ ಎತ್ತಿನ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ತಾವ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್.
ನೀವು ಎಷ್ಟೆಲ್ನಾಗ ನೀವು?
ಸರ್, ಇವು ಕಡಿಯಲ್ ಸರ್ತ್ನಾಗ ಅವ ರೀ.
ಕಡೆಯಲ್ಲಿ ಸೆಟ್ನಾಗ.
ಹಾಂ ರೀ.
ನೀವು ಏನು ರೇಟ್ ಹೇಳಿ ನೀವು?
ಇವಾಗ ಹೇಳೋದು 1.75 ಹೇಳೀನಿ ಸರ್.
1.75.
ಹಾಂ, 1.25 ಬಂದ್ರೆ ಕೊಡೋದು ಸರ್.
ಬಿಡೋದೇನ್ರಿ? 1.25 ಬಂದ್ರೆ ಕೊಡ್ತೀರಿ.
ಹಾಂ ಸರ್.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
9986 93 2135 35.
9986 93 21 35. ನೋಡ್ರಿ ಫ್ರೆಂಡ್ಸ್, ರೈತರೆಲ್ಲ ನಿಂತು ಈ ರೀತಿ ಎತ್ತು ನೋಡತ್ತ ನೋಡ್ರಿ.
ಹಾಂ,
ಶಂಸುದ್ದೀನ್ ಅಂಕಲ್ ಅವರ ದಾವಣಿ ನೋಡ್ಬೇಕಂದ್ರೆ ಭಾಳ ಜನ ಬರ್ತಾರ. ಬರ್ರಿ, ಮುಂದೆ ತೋರಿಸ್ತೀನಿ ನಾನು.
बहुत ಜನ ಪೂछ रहे तू ಕೈಗೂ ಯಾರ ಭಾಳ ಮಂದಿ ಕೇಳತ್
ಬರ್ರಿ ಅಂಕಲ್. ಇವು ಎಷ್ಟಲ್ಲಿ ಅವರು?
ಸರ್. ಇವು ಅದ ಆರಲ್ಲಿ ಕಡಿಯಲ್ ಅದ ಸರ. ಇವು ಸೀಸನ್ 1,20,000 ಮಾರವ, 1 ಲಕ್ಷಕ್ಕೆ ಮಾರ್ಯಾವ ಸರ್.
ಆರಲ್ಲ ಕಡೆಯಲ್ಲ. 1,20,000ಕ್ಕೆ ಮಾರವ ಈಗ.
ಮಾರವ ಸರ್ ಸೀಸನ್ದಾಗ.
ಹಾಂ,
ಈಗ ಬೆಳೆ ಪಿಳಿ ಹಾನಿ ಆಗ್ಯದ, 1 ಲಕ್ಷಕ್ಕೆ ಕೊಟ್ಟಿವಿ ಸರ್.
1 ಲಕ್ಷ ಮಾರೀರಿ.
ಹಾ, ಇವು ಸಂಜು ಹೊಸಳ್ಳಿ ಅಂತ ಸರ್, ರಾಜಾಪುರ ಹೊಸಳ್ಳಿ, ಕಾಳಗಿ ತಾಲೂಕು ಸರ್.
ಯಾರು ತೊಗೊಂಡ್ರಿ? ಸಂಜು ಹೊಸಾಳಿ ಇವ್ರು ತೊಗೊಂಡ್ರಿ. ಹಾಂ ಹಾಂ ಹಾಂ, ಸರಿ ಸರಿ ಸರಿ, ಬರ್ರಿ.
ಹಾ ಸರ್.
ಇವು ಎಷ್ಟಲ್ಲಿ ಅವರು?
ಇವು ಬಾಯಿ ಹುಡ್ಯಾವ ಸರ್.
ಹಾಂ ಹಾಂ
ಇದ್ರ ಜೊತೆದ ಒಂದ್ ಮಾರ್ಯಾರ ಸರ್. ಇದ್ರ ಜೊತೆದ 57ಕ್ ಮಾರ್ಯಾರ.
ಹಾಂ ಹಾಂ, 85ಕ್ಕೆ ಮಾರ್ಯಾರ.
ಇದ್ರ ಜೊತೆ 85ಕ್ ಮಾರ್ಯಾರ ಸರ್.
ಹಾ, ಇದು 55 ಕೊಡ್ತೀನಿ ಸರ್, ಅದು 65 ಕೊಡ್ತೀನಿ.
ಇವು ಎಷ್ಟು ಕೊಡ್ತೀರಿ ಈಗ ಸದ್ಯ? ಇದು 55, ಇದು 65.
ಹಾ ಸರ್.
ಇವು ಕಡಲ್ನಾಗ ಅವ್ರಿ ಇವು.
ಹಾ, ಇದು ಆರಲ್ ಅದ ಸರ್, ಇದು ಹಂಡ.
ಇದು ಆರಲ್ಲ ಅದ. ಹಾಂ ಹಾಂ. ಇದು ಹಾಂ ರೀ.
ಇದು ಬಾಯಿ ಹುಡಿಯೋದು ಸರ್, ಮಜಬೂತ್ ಇರ್ತದ. 55 ಬಂದ್ರೆ ಕೊಡ್ತೀನಿ ಸರ್ ಬಿಳಿದು.
ಹಾಂ ರೀ.
ಅದು 40 ಬಂದ್ರೆ ಕೊಡ್ತೀನಿ ಸರ್ ಕೆಂಪುದು.
40 ಬಂದ್ರೆ ಕೊಡ್ತೀರಿ.
ಇವು ಖಿಲಾರಿನೇ ಭಾಳ ಸಸ್ತಾ ಮಾರಿ ಹೋಗೋದು ಸರ್.
ಇವು ಎಷ್ಟು ಹೋದ್ರಿ ಇವು?
50,000ಕ್ಕೆ ಮಾರ್ಯಾವ ಸರ್.
50,000ಕ್ಕೆ ಮಾರೀರಿ.
ಅದು ಸ್ವಲ್ಪ ಬೆದರ್ಸ್ತದ ಸರ್, ಅಂಜಿ ಯಾರು ತಗೊಂಡಿಲ್ಲ.
ಹಾಂ ಹಾಂ.
ಎರಡು 50,000ಕ್ಕೆ ಮಾರ್ಯಾವ ನೋಡ್ರಿ ಸರ್.
ಆಯ್ತು.
ಮಿರ್ಗಿಗೆ ಇವೆ 85ಕ್ಕೆ ಸಿಗಲ್ಲ.
85 ಆದ್ರೆ ಸಿಗಲ್ಲ.
ಸಿಗಲ್ಲ ಸರ್, ಸಿಗಲ್ಲ.
ಈಗ ಎಲ್ಲ ಮಾರ್ಕೆಟ್ ಎಲ್ಲ ಡೌನ್ ಅದ, ಅದಕ್ಕಾಗಿ ಸಿಗ್ಲತ್ತಾವ.
ಡೌನ್ ಡೌನ್ ಅದ ಸರ್. ಸಿಗ್ಲತ್ತಾವ ಸರ್.
ಹಾಂ ಹಾಂ.
ಹಾ.
ನೋಡ್ರಿ ಅಂಕಲ್ ಅವ್ರ ದಾವಣಿ ಯಾವ ರೀತಿ ಇದಾವ ನೋಡ್ರಿ. ನೀವಂತೂ ನೋಡ್ರಿ ಅಂಕಲ್ ಅವ್ರ ಬಳಿ ಏನಿಲ್ಲ ಅಂದ್ರೆ 10-15 ಜೊತೆ ಎತ್ತಿ ಇರ್ತಾವ ಸೀಸನ್ ಟೈಮ್ನಾಗ. ಈಗಾದ್ರೂ ಒಂದು 7 ಜೊತೆ ಅವ್ರೆ,
ಹಾ, ಮಾರ್ಯಾವ ಸರ್, ಒಂದ್ 4 ಜೊತೆ ಮಾರ್ಯಾವ, ಇನ್ನ 3 ಜೊತೆ ಉಳ್ದಾವ.
ಇನ್ನು 3 ಜೊತೆ ಉಳ್ದಾವ ನೋಡ್ರಿ.
ಹಾ ಸರ್.
ಇಲ್ಲಿ ಒಳ್ಳೆ ಎತ್ತುಗಳು ತೊಗೋಬೇಕಾಗಿತ್ತಂದ್ರೆ ಮಳಖೇಡ ಸಂತೆಗೆ ಯಾರನ್ನ ವ್ಯಾಪಾರಿಗಳು ಯಾರಂದ್ರೆ ಅದು ಶಂಸುದ್ದೀನ್ ಅಂಕಲ್ ಅಂತ ಹೇಳ್ತಾರೆ ನೋಡ್ರಿ ಎಲ್ಲ ಕಡೆ. ನೋಡ್ರಿ ನಿಮ್ಗೇನಾದ್ರೂ ಇಂಥ ಎತ್ತುಗಳು ತಗೋವಂತ ಮನ್ಸಿದ್ರೆ ಶಂಸುದ್ದೀನ್ ಅಂಕಲ್ ಅವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಒಯ್ಬೋದು. ಯಾಕಂದ್ರೆ ಒಳ್ಳೆ ಎತ್ತುಗಳು ತರ್ತಾರೆ, ಒಳ್ಳೆ ಎತ್ತುಗಳು ಮಾರ್ತಾರೆ ನೋಡ್ರಿ ಅಂಕಲ್ ಅವರು. ಒಬ್ಬ ಒಳ್ಳೆ ವ್ಯಾಪಾರಿ ಅಂತ ಹೇಳ್ಬೋದು. ನಾನು ಇಲ್ಲಿ ವಿಡಿಯೋ ಮಾಡತ್ತ ನಾನು 2 ವರ್ಷ ಐತಿ ಈಗ ನಾನು ನೋಡ್ಲತ್ತೀನಿ. ಅವ್ರದ್ದು ಯಾವುದೇ ರೀತಿ ಕಂಪ್ಲೇಂಟ್ ಅಂತ ನಾನು ಕೇಳಿಲ್ಲ ಈ ಸಂತೆಗೆ. ಒಳ್ಳೆ ಎತ್ತುಗಳು ಮಾರ್ತಾರೆ ನೋಡ್ರಿ. ನಿಮ್ಗೇನಾದ್ರೂ ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಸರಿ ಅಂಕಲ್, thank you ರೀ.
ಹಾ, thank you sir.
ಹಾಂ ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದು ಜೊತೆ ಕಿಲಾರಿ ಜಾತಿ ಎತ್ತಂದ್ರೆ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀರಿ. ಮೊದಲು ಅಣ್ಣ ಜೊತೆ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ದಶರಥ್.
ದಶರಥ್. ಯಾವ ಅಣ್ಣ ಎತ್ತು ಅಣ್ಣ?
ಸಿರ್ನೂರು. ಸಿರ್ನೂರು.
ಸಿರ್ನೂರು. ಯಾವ ತಾಲೂಕು ಅಣ್ಣ?
ಗುಲ್ಬರ್ಗ.
ಗುಲ್ಬರ್ಗ ತಾಲೂಕು, ಗುಲ್ಬರ್ಗ ಜಿಲ್ಲೆ.
ಹಾಂ, ಬಾಯ್ ಮಾಡ್ಯಾರ.
ಅಣ್ಣ ಇವು ಎಷ್ಟಲ್ಲಿ ಅಣ್ಣ? ಬಾಯಿ ಹೊಡ್ಯಾವ ಅಣ್ಣ. ಏನು ಕೇಳ ಈಗ?
1.10.
1.10. ಏನು ಬಿಡ್ತಾನೆ ಲಾಸ್ಟ್?
ಲಾಸ್ಟ್ ಒಂದು ಆದ್ರೆ ಬಿಡ್ತೀವಿ.
1 ಅವರ್ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
95 35 19 3605.
95 35 19 3605. ನೋಡಿ ಫ್ರೆಂಡ್ಸ್, ಯಾರಿಗೇನು ಬೇಕಾದ್ರೆ ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತ ಮತ್ತು ಈ ರೀತಿ ನೋಡ್ರಿ. ಅಣ್ಣ ನೀವು ರೈತರ ವ್ಯಾಪಾರಿಗಳ?
ರೈತರ.
ರೈತರದ್ರಿ.
ಹಾಂ, ಸರಗ.
ಕೆಲ್ಸಕ್ಕೆ ಹೆಂಗೆ ಅಣ್ಣ ಎತ್ತ? ಎಷ್ಟು ವರ್ಷ ಆಯ್ತು ಅಣ್ಣ ನೀವು ತೊಗೊಂಡು?
3 ವರ್ಷ ಆಯ್ತು.
3 ವರ್ಷ ಆಯ್ತು. ಯಾಕಣ್ಣ ಈಗ ಮಾರ್ಲತ್ತಿರಲ್ಲ?
ಇನ್ನೂ ಬ್ಯಾರೆ ತೋಲತ್ತವ ಅಣ್ಣ.
ಮತ್ತು ಬೇರೆ ತೊಗೋಬೇಕು ಇವು ಮಾರಿ.
ಹಾಂ,
ಯಾವ ಕಿಲಾರಿ ತೊಗೋಬೇಕ್ರಿ, ದೇವಣಿ ತೊಗೋಬೇಕ್ರಿ?
ಈ ಜವಾರಿದಂಗೆ ನೋಡತ್ತವ.
ದೇವರಿದಾಗ ನೋಡ್ಲತ್ತಾರ. ಸರಿ, ಹೆಂಗೆ
Thanks.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ತೆಲಂಗಾಣದಿಂದ ಬಂದಾರ ನೋಡ್ರಿ. ರೆಡ್ಡಿ ಗಾಣಾಪುರ ಇವ್ರದ್ದು.
ಹಾಂ, ಬಶೀರಾಬಾದ್ ಮಂಡಲ್.
ಈಗ ಬಶೀರಾಬಾದ ತಾಲೂಕು, ಬಶೀರಾಬಾದ ಮಂಡಲ್, ವಿಕಾರಾಬಾದ್ ಜಿಲ್ಲಾ, ತಾಲೂಕಾ ತಾಂಡೂರು ನೋಡ್ರಿ.
ಮಂಡಲ್. ವಿಕಾರಾಬಾದ್. ತಾಂಡೂರು.
ಅಲ್ಲಿಂದ ಬಂದಾರ ನೋಡ್ರಿ ಅಣ್ಣವ್ರು. ನೀವು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ತೀವಿ, ತೆಲುಗುನೇ ಮಾತಾಡ್ತಾರೆ ನೋಡ್ರಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ. ಅಣ್ಣ ನಮಸ್ಕಾರ ಅಣ್ಣ.
నమస్కారం.
అన్న కన్నడ మాట్లాడతారా మీరు?
లేదన్న, తెలుగు.
తెలుగు.
హిందీ ఆత తెలుగు.
అన్న మీ పేరేం పేరు అన్న?
సద్దాం.
సద్దాం. అన్న ఇవి ఎన్ని వనలు ఉన్నాయన్నా మీ చేతిలో పట్టుకున్నాయి?
కడలు మొలకలు నాయన.
ಕಡಲ್ ಮೊಣಕಾಲು ఉన్నాయి. అన్న ఏం రేట్ చెప్పినావు?
1.80 చెప్పిన.
1.80 చెప్పినావు. ఏం ఇస్తాం లాస్ట్?
లాస్ట్ 1.50 అయితే.
1.50 అయితే ఇస్తాం. మీ మొబైల్ నెంబర్ చెప్పండి.
7981 955 115 115.
7981955515. ನೋಡಿ ಫ್ರೆಂಡ್ಸ್, ಯಾರು ನೀವು ಬೇಕಾದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ಮಾತ್ರ ಈ ರೀತಿ ಇದಾವೆ ನೋಡ್ರಿ. ಅಣ್ಣ, మీరు రైతులా వ్యాపారులా?
అన్న రైతులం.
రైతులే. అన్న, ఎన్నేళ్ళ మీరు ఎట్లా తీసుకుని ఇవి తీసుకుని?
యాభై 2 సంవత్సరాలు.
2 సంవత్సరాలు అయినా. ఎట్లా ఉన్నాయి పనికి? ఎట్లున్నాయి పనికి?
పనికి జబర్దస్తున్నాను.
మంచిగా ఉన్నాయి, గ్యారంటీ.
గ్యారంటీ.
ఇది ఎడ్లు ఎందుకన్నా ఇప్పుడు అమ్ముతుండ్రు కదా?
ట్రాక్టర్ చేసినామని ఇంక.
వర్షం ఎక్కువ, ఎంత పంటలంతా లాస్ అయినాయి, అందుకని.
ట్రాక్టర్.
ನೋಡಿ, ತೆಲಂಗಾಣ ಆಗಿರ್ಬೋದು, ನಮ್ಮ ಕರ್ನಾಟಕ ಆಗಿರ್ಬೋದು, ಎಲ್ಲ ಕಡೆ ರೈತರ ಪ್ರಾಬ್ಲಮ್ ಅದೇ ನೋಡ್ರಿ. ಮಳೆ ಬಂದು ಎಲ್ಲ ಬೆಳೆ ನಾಶ ಆಗಿ ಅದಕ್ಕೆ ಎತ್ತುಗಳು ಮಾರತ್ತೀವಿ ಅಂತ ಹೇಳ್ತಾರೆ ನೋಡ್ರಿ. ನೋಡ್ರಿ, ನಿಮ್ಗೇನಾದ್ರು ಯಾರಾದ್ರೂ ತಗೊಳ್ಳುವಂತ ಇಚ್ಛೆ ಉಳ್ಳೋರು ನೀವು ಬೇಕಾದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರೆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. Thank you ಅಣ್ಣ. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದ್ ಜೊತೆ ದೇವಣಿ ಎತ್ತದ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣವ್ರ ಜೊತೆ ಮಾತಾಡ್ಸೋಣ. ಅಣ್ಣ ನಮಸ್ಕಾರ ಅಣ್ಣ.
నమస్తే.
ಅಣ್ಣ ನಿಮ್ಮ ಹೆಸರು ಅಣ್ಣ?
నారాయణ.
ನಾರಾಯಣ. ಯಾವ ಅಣ್ಣ ಎತ್ತು?
రాల్పల్లి.
ರಾವಲಪಲ್ಲಿ, ತೆಲಂಗಾಣ. ಇವು ಎಷ್ಟಲ್ಲಿ ಅಣ್ಣ?
ఆర్ఆర్ఆర్.
ಆರಲ್ಲವ. ಏನು ರೇಟ್ ಹೇಳಿ ನೀವು?
150.
150. ಏನು ಬಿಡ್ತೀವಿ ಲಾಸ್ಟ್?
140.
140 ತನಕ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
63 63 21 21 99.
99. ನೀವು ರೈತರಣ್ಣ ವ್ಯಾಪಾರಿಗಳ?
ವ್ಯಾಪಾರ.
ವ್ಯಾಪಾರಸ್ಥರದ್ರಿ. ನೀವು ರಾವಲಪಲ್ಲಿ ನಿಮ್ಮ ನೇಟಿವ್ ಅಲ್ಲೇನಾ? ರಾವಲಪಲ್ಲಿ ಸಿಟಿನೇನಾ?
రాల్పల్లి.
ರಾವಲಪಲ್ಲಿನ ಬಾಜು ಹಳ್ಳಿಗಿಳಿ ಅದ?
రాల్పల్లి.
ರಾವಲಪಲ್ಲಿ ಅಲ್ಲಿ ಮನೆ ಬಲ್ಲಿ ಸಿಗ್ತಾವ ನಿಮ್ಗೆ ಎತ್ತ? ಮನೆ ಬಲ್ಲಿ ಸಿಗ್ತಾವ. ನೋಡ್ರಿ ಫ್ರೆಂಡ್ಸ್, ಯಾರಿಗೇನು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಮನೆ ಹತ್ರ ಎತ್ತು ಸಿಗ್ತಾವ ಅಂತ ಹೇಳ್ತಾರೆ ರಾವಲಪಲ್ಲಿ. ಯಾರಾದ್ರೂ ತೆಲಂಗಾಣದವ್ರು ಇದ್ರೆ ಹೋಗಿ ತಗೋಬೋದು ಅಲ್ಲಿ. ನೋಡ್ರಿ, ಎತ್ತು ಮಾತ್ರ ಈ ರೀತಿ ನೋಡ್ರಿ ನೋಡ್ಲಕ್ಕ. ಅಣ್ಣ, ಎತ್ತು ಕೆಲ್ಸಕ್ಕೆ ಹೆಂಗ ಅಣ್ಣ? ಕೆಲ್ಸದ ಹೆಂಗ?
ಗ್ಯಾರಂಟಿ.
ಕೆಲಸ ಗ್ಯಾರಂಟಿ. ನೀವು ಎಲ್ಲಿಂದ ತಂದ್ರ ಅಣ್ಣ ಎತ್ತು? ನೀವು ಎಲ್ಲಿಂದ ತಂದ್ರಿ?
తెలుగు చెప్పు.
మీరు ఎక్కడి నుంచి తెచ్చిందన్న ఎడ్లు?
మేము లోకల్.
లోకల్ ఆనేనా? ఆనే తీసుకొని ఇక్కడ తీసుకుని వస్తారు.
అక్కడనే.
సరే, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದು ದೇವಣಿ ಓರಿ ತಂದ ನೋಡ್ರಿ. ಓರಿ ಮಾತ್ರ ಜಬರ್ದಸ್ತ್ ಅವ್ರು ನೋಡ್ಲಾಕ. ಇದ್ರ ಬಗ್ಗೆ ಸಂಪೂರ್ಣ ಸಿಂಗಲ್ ಓರಿ ಅದ, ಸಂಪೂರ್ಣ ಮಾಹಿತಿ ಕೊಡ್ತೀನಿ ಅಣ್ಣವ್ರಿಗೆ ಕೇಳಿ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ರಾಜು ರೀ.
ರಾಜು ಅಣ್ಣ, ಯಾವ್ದು ಅಣ್ಣ ಇದು ಓರಿ?
ಇದು ಜೀವನಿಗಿದೆ.
ಜೀವನಿಗೆ.
ಹಾಂ.
ಇದು ತಾಲೂಕು ಯಾವ್ದು ಬರ್ತದೆ?
ಚಿತ್ತಾಪುರ.
ಚಿತ್ತಾಪುರ ತಾಲೂಕು, ಇದು ಕಲಬುರಗಿ ಜಿಲ್ಲೆ.
ಹಾಂ.
ಇದು ಎಷ್ಟನೇ ಅಣ್ಣ ಇದು?
ನಾಲ್ಕಲ್ಲ ಅದ.
ನಾಲ್ಕನೇ ಅದ. ಅಣ್ಣ ಏನು ರೇಟ್ ಇದಕ್ಕೆ?
ಇದಕ್ಕೆ 50 ಅದ.
55. ಏನು ಬಿಡ್ತೀರ ಲಾಸ್ಟ್?
ಲಾಸ್ಟ್ 45 ಬಂದ್ರೆ ಬಿಡ್ತೇನೆ.
45 ಬಂದು ಬಿಡ್ತಾರೆ. ಅಣ್ಣ, ಗಳ ಬಂಡಿ ಎಲ್ಲ ಕಟ್ಟಿರಿ?
ಹಾಂ, ಗಳ್ಯಾ ಬಂಡಿ.
ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
96 86 96 7598.
ಹಾಂ. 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 75 98.
98.
ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕನೆಕ್ಟ್ ಮಾಡಿ ಕೇಳ್ಬೋದು. ಊರಿ ಮಾತ್ರ ಈ ರೀತಿ ನೋಡ್ರಿ ನೋಡ್ಲಾಕ.
ಇದು ಸಿಂಗಲ್ ಅಣ್ಣ ಜೊತೆ?
ಇದು ಜೊತೆ ಅದ ರೀ, ಮನ್ಯಾಗ ಅದ.
ಮನ್ಯಾಗ ಅದು ಯಾಕಣ್ಣ ಜೊತೆ ಮಾರ್ಲಾಗಿರ?
ಇಲ್ಲ, ಅದ್ರ ಸಂಗಟ ಒಂದು ತಂದೇವ್ರಿ.
ಅದು ಸಂಗಟ ಮತ್ತೆ ಬೇರೆ ತಂದ್ರಿ, ಇದು ಮಾರ್ಲತ್ರಿ.
ಹಾಂ.
ಸರಿ ಸರಿ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದ್ ಜೊತೆ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸೋ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಇನ್ನೂ ಸಂತ್ರಿ.
ಇನೂಸ್.
ಹಾಂ.
ಅಣ್ಣ ಯಾವ ಅಣ್ಣ ಎತ್ತು?
ಇವು ಚಿತ್ತಾಪುರ ತಾಲೂಕು ಹಣ್ಣಿಕೇರ ಅಂತ್ರಿ. ಹಾಂ ಹಾಂ ರೀ.
ಅಣಿಕೆರೆ, ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ. ಇವು ಎಷ್ಟಲ್ಲಿ ಅಣ್ಣ ಇವು?
ಆರ್ ಆರ್ ಅಲ್ಲಿ ಅವ್ರಿ.
ಆರಲ್ಲಿಗವ.
ಹಾಂ ರೀ.
ಅಣ್ಣ ಇವು ಯಾವ ಜೊತೆ ಎತ್ತಣ್ಣ ಇವು?
ಇವು ಕಿಲೇರಿ ರೀ.
ಕಿಲರಿನೇ ಬರ್ತಾವ?
ಹಾಂ ರೀ.
ಅಂದ್ರೆ ಇದು ಜರ ಹಳೆ ಟೈಪ್ ಕಿಲರಿದ ಬರ್ತಾವ.
ಇಲ್ರಿ ಜರ ಇದು ಸೋತದ್ರಿ ಜರ.
ಇದು ಹಾಂ.
ಹಾಂ.
ಅಣ್ಣ ಇವು ಎಷ್ಟು ಅಲ್ಲ ಎಷ್ಟು ಅಂದ್ರೆ ಆರು.
ಆರ್ ಆರ್ ಅಲ್ಲಿ.
ಏನು ರೇಟ್ ಅಣ್ಣ ಇವಾಗ?
ಇವಕ್ಕೂ 1.20 ರೀ.
1.25.
ಹಾಂ, ಲಾಸ್ಟ್ ಒಂದ್ರ ಮ್ಯಾಲ ರೀ.
ಏನು ಬಿಡ್ತಾರ ಲಾಸ್ಟ್? ಒಂದ್ರ ಮೇಲೆ ಬಿಡ್ತಾರೆ.
ಹಾಂ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
9972 44 5861.
ಹಾಂ ರೀ. ಹಾಂ, 5861.
ಹಾಂ ರೀ.
ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗ?
ರೈತ್ರಿ.
ರೈತರದ್ರಿ.
ಹಾಂ, ರೈತ.
ಎಷ್ಟು ವರ್ಷ ಆಯ್ತು ತೊಗೊಂಡು?
ಇವು ಆದರ್ಶ ತೊಂದ್ರಿ ಹಳ್ಳಳ್ಳಿ ಜಾತ್ರೆ.
ಹಳ್ಳಿ ಜಾತ್ರೆ ತೊಗೊಂಡ್ರಿ.
ಹಾಂ ರೀ.
ಹ್ಞೂ. ಕೆಲ್ಸಕ್ಕೆ ಹೆಂಗ ಆಯ್ತು?
ಕೆಲ್ಸಕ್ಕೆ ಚಲೋ ಅವ್ರಿ.
ಚಲೋ ರೀ.
ಹಾಂ, ಚಲೋ.
ನೋಡ್ರಿ ಫ್ರೆಂಡ್ಸ್, ಯಾರಿಗಾರು ಬೇಕಾಯ್ತಂದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಮತ್ತು ಮತ್ತೆ ಈ ರೀತಿ ನೋಡ್ಲಾಕ ನೋಡ್ರಿ. ಸರ್ thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದು ಕಿಲಾರಿ ಒಂದು ಜೊತೆ ಓರಿ ತಂದಾರ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸೋ. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ನಿಮ್ಮ ಹೆಸರು ಅಣ್ಣ?
ಆನಂದ್.
ಆನಂದ್. ಯಾವ ಅಣ್ಣ ಆಯ್ತು?
ಅರಕೇರಿ ಅಚೇಲ.
ಅರಿಕೇರಿ ಅಚ್ಚೋಲಿ.
ಅಚೇಲ.
ಯಾವ ತಾಲೂಕು ಬರ್ತಾರೆ?
ಡಿಸ್ಟಿಕ್.
ಯಾದಗಿರಿ ತಾಲೂಕು, ಯಾದಗಿರಿ ಜಿಲ್ಲೆ. ನೀವು ಎಷ್ಟಲ್ಲಿ ಅವ್ರು?
ಎರಡಲ್ಲಿ.
ಎರಡೆರಡು ಅಲ್ಲವ. ಏನು ರೇಟ್ ಹೇಳಿ ಇವಾಗ?
95.
95. ಏನು ಬಿಡ್ತಾರಣ್ಣ ಲಾಸ್ಟ್?
75,000.
75 ತನಕ ಬಿಡ್ತೀರಿ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಸರಿ.
963 2211 851.
963 2211 851. ಇವು ಗಳೆ ಬಂಡಿ ಎಲ್ಲ ಕಟ್ಟಿರಿ?
ಎಲ್ಲ ಕಟ್ಟಿ.
ಎಲ್ಲ ಹೋತವ್ರಿ. ಹ್ಞೂ. ನೋಡ್ರಿ ಫ್ರೆಂಡ್ಸ್, ಯಾರಿಗಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
ವಿಡಿಯೋ ಬಣ ರೀ.
ಅಣ್ಣ ಇವು ಮನೆ ಏನು ತೊಗೊಂಡಿದ್ರೆ?
ಮನೆ ಮನೆ.
ಮನೆ ಓರಿವ. ಇವು ಇವು ಕೆಲಸ ಮಾಡ್ಲತ್ತ ಎಷ್ಟು ವರ್ಷ ಐತ್ರಿ?
ಇಲ್ಲ, 6 ತಿಂಗಳಾಗಿದ್ರಿ ಕೆಲಸ ಮಾಡೋದು.
6 ತಿಂಗ್ ಕೆಲ್ಸಕ್ಕೆ ಹಚ್ಚಿ 6 ತಿಂಗಳಾಗ. ಹ್ಞೂ. ಮಾರ್ಲತ್ರಲ್ರಿ ಈಗ ಯಾಕದ?
ಏನ್ ಮಾಡ್ತೀರಿ, ಇನ್ನೆರಡು ಆ ಊರು ಎತ್ತುಗಳು.
ಇನ್ನೆರಡು ಓರಿ ಅವ, ಮನಿವೆ ಅವ. ಅದಕ್ಕೆ ಇವು ಮಾರಿ ಮಾರ್ಬೇಕಂತ ನೋಡ್ರಿ. ಸರಿ ಸರಿ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದು ಜೊತೆ ದೇವಣಿ ಎತ್ತಂದಾರ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಅಶೋಕ.
ಅಶೋಕ್. ಅಣ್ಣ ಯಾವ ಅಣ್ಣ ಎತ್ತು?
ಅಣಿಕೇರ.
ಅರಿಕೇರ.
ಅಣಿಕೇರಿ, ಅಣಿಕೇರ.
ಅಣಿಕೇರ. ಯಾವ ತಾಲೂಕು ಬರ್ತಾಣ?
ಚಿತ್ತಾಪುರ ತಾಲೂಕ್.
ಸಿದ್ದಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ.
ನೀವು ಎಷ್ಟಲ್ಲಿ ಅಣ್ಣ?
ಅಲ್ಲಿ ಮುಗ್ದವಣ.
ಅಲ್ಲಿ ಮುಗ್ದವ್. ಏನು ರೇಟ್ ಅಣ್ಣ ಇವಕ್ಕೆ?
1.60.
1.40. ಏನು ಬಿಡ್ತಾನ ಲಾಸ್ಟ್?
1.26 ಬಿಡ್ತಾಣ.
1.26 ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಮೊಬೈಲ್ ಅವ್ರು 733 86 87 96 95.
ಹಾಂ, 733 86 87 96 95. ನೋಡಿ ಫ್ರೆಂಡ್ಸ್, ಅಣ್ಣವ್ರ ನಂಬರ್ ಕೊಟ್ಟರೆ ಯಾರ್ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ, ನೀವು ರೈತರಣ್ಣ ವ್ಯಾಪಾರಿಗಳ?
ರೈತರ ರೈತರ.
ರೈತರದ್ರಿ. ಎಷ್ಟು ವರ್ಷ ಆಯ್ತಣ್ಣ ಎತ್ತೋಣ?
ಒಂದು ವರ್ಷ ಆಯ್ತು ರೀ.
ಒಂದು ವರ್ಷ ಆಯ್ತು. ಹೆಂಗ ಅವ್ನ ಕೆಲ್ಸಕ್ಕೆ?
ಚಲೋ ರೀ.
ಚಲೋ. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ಹೇಳತ್ತಾರ ಚಲೋ ಕೆಲ್ಸಕ್ಕೆ ಅಂತ ಹೇಳ್ತಾರೆ ನೋಡ್ರಿ. ನೀವೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಅಣ್ಣವ್ರು ಮೊದಲು ವೀಡಿಯೋ ಮಾಡೋ ಮುಂದ್ರೆ ಅವಲ್ಲ ಯಾಕೋ ಅಂದ್ಕೊಂಡ್ರೆ ಆದ್ರೂ ಮತ್ತೆ ವೀಡಿಯೋ ಮಾಡೋ ಒಪ್ಕೊಂಡು ವೀಡಿಯೋ ಮಾಡಿಸ್ತಾರೆ ನೋಡ್ರಿ.
ಬರ್ಲಿ, ಎದ್ರ ಬರ್ಲಿ.
ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಯಾಕಣ್ಣ ಈಗ ಮಾರ್ಲತ್ತಿರಲ್ಲ ಮತ್ತೆ?
ಸ್ವಲ್ಪ ದೊಡ್ಡವಾಗ್ಯಾವ್ರಿ, ಅದಕ್ಕೆ ಬಿತ್ತ ಬಿತ್ತ ಏನಿಲ್ಲ, ಅದಕ್ಕೆ ಮಾರ್ಲಾಕತ್ತವ್ರಿ.
ಹಾಂ, ಮಾರಿ ಮತ್ತೆ ಮತ್ತೆ ತೊಗೋಕಣ ಮುಂದೆ.
ನೋಡಬೇಕ್ರಿ ಇನ್ನ.
ಸರಿ ಸರಿ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ಕೂನ ಹಿಡಿದ್ರಲ್ಲ, ನಮ್ಮ ಮಳಖೇಡ ಸಂತಿ ಪ್ರತಿ ಸಂತಿ ಎತ್ತು ತೊಗೊಂಬರ್ತಾರೆ. ಅವ್ರ ದಾವಣಿ ಇದಾಗ ಏನಿಲ್ಲ ಅಂದ್ರೆ ಒಂದು ಐದಾರು ಜೊತೆ ಎತ್ತಿರ್ತಾವ. ಈ ಸಲನೂ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸಮು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ ಸಾಬ್ರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಸೈಯದ್ ಸಾಬ್ ವ್ಯಾಪಾರಿ.
ಸೈಯದ್ ಸಾಬ್ ವ್ಯಾಪಾರಿ. ಅಣ್ಣ ಇದು ಯಾವ ಅಣ್ಣ ಎತ್ತಿವು?
ಇದು ಬಲ್ಗುಂಡಿದವ ರೀ.
ದುಬಲ್ಗುಂಡಿ. ಯಾವ ತಾಲೂಕು ಬರ್ತಾನ?
ಇದು ಹುಮ್ನಾಬಾದ್ ತಾಲೂಕು, ಬೀದರ್ ಜಿಲ್ಲೆ.
ಹುಮ್ನಾಬಾದ್ ತಾಲೂಕು, ಬೀದರ್ ಜಿಲ್ಲೆ. ಇವು ಎಷ್ಟಲ್ಲಿ ಅವ್ರಿ ಇವು?
ಇವು ಕಡಿಯಲ್ನಾಗ ಅವ ರೀ. ಇದು ಆರಲ್ಲಿಗೆ ಅದ, ಇದು ಕಡಿಯಲ್ನಾಗ ಅದ.
ಇದು ಆರಲ್ಲಿ ಯಾವ್ದು ಕಡೆಯಲ್ಲಿ ಅದ. ಏನು ರೇಟ್ ಅಣ್ಣ ಇವಕ್ಕೆ?
ಇವಕ್ಕೂ 2.20 ಅಲ್ಲತ್ತೀನಿ ರೀ.
ಹಾಂ, 1,60,000 ಬಿಡ್ತಾರೆ.
1,60,000 ಬಿಡುತ್ತೆ.
2.20 ಹೇಳ್ತಾರೆ ನೋಡ್ರಿ, 1,60,000 ತನಕ ಬಿಡ್ತೀನಿ ಅಂತ ಹೇಳ್ತಾರೆ. ಕೆಲ್ಸಕ್ಕೆ ಹೆಂಗಣ್ಣ ಸರಿ ಅಣ್ಣ?
ಕಲ್ಸಾಗ ಏನ್ ಬೇಕಾಗಿನ್ ಕಟ್ರಿ, ಗಳ್ಯಾ ಹೊಡೆದ್ ರೊಕ್ಕ ಕೊಡ್ರಿ.
ಹ್ಞೂ, ಮಳೆ ಹೊಡೆದು ರೊಕ್ಕ ಕೊಡ್ರಿ ಯಾರು?
ಫುಲ್ ಖಾತ್ರಿ ಗ್ಯಾರಂಟಿ. ಯಾವನು ತಗೋರಿ.
ಹಾಂ ಹಾಂ,
ಹಾ, ನಮ್ಮಲ್ಲಿ 20-30 ಎತ್ತಿರ್ತಾವ ಸೀಸನ್ದಾಗ.
ಹೌದು ಹೌದು ಹೌದು.
ಈಗ ಏನದ ಸೀಸನ್ ಇಲ್ಲ, ಒಂದ್ 10 ಅವ ಎತ್ತು ಮತ್ ಬರ್ತಾವ ಮತ್ ಇರ್ತಾವ ಗ್ಯಾರಂಟಿ ಮೇಲೆ ನಮ್ಮಲ್ಲಿ ಎತ್ತು.
ಹಾಂ ಹಾಂ, ಹೌದು ಹೌದು ಹೌದು. ಇವು ಎಷ್ಟಲ್ಲಿ ಅಣ್ಣ ಇವು?
ಇವು ಕಡಿಯಲ್ನಾಗ ಅವ ರೀ.
ಕಡೆಯಲ್ಲಿ ಅವ. ಇವು ಏನು ರೇಟ್ ಅಣ್ಣ ಇವಾಗ?
ಇವಕ್ 1.80 ರೀ, 1.40 ಕೊಡೋದು.
1.80, 1.40 ಕೊಡ್ತೀರಿ.
ಆಯ್ತು.
ಹಾಂ, ಇವು ಈಚ ಕಡೆ ಏನು ರೇಟ್ ಅಣ್ಣ?
ಇವು ಕೆಂದ್ರಿ.
ಹಾಂ ರೀ.
ಇವು 2.10 ರೀ, 1.70 ಕೊಡೋದ್ರಿ.
ಹಾಂ, 1.70 ಕೊಡೋದು. ಇವು ಎಷ್ಟಲ್ಲಿ ಅವ್ರಿ?
ಆರ್ ಆರ್ ಅಲ್ಲ ರೀ.
ಆರಲ್ಲ ಅವ. ನೋಡ್ರಿ ಫ್ರೆಂಡ್ಸ್, ಯಾರು ಏನು ಬೇಕಾಯ್ತು ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಇವು ಎರಡು ಸಿಂಗಲ್ ಅವೇನ್ರಿ?
ಇವು ಒಂಟ್ ಒಂಟ್ ಅವ ರೀ.
ಇವು 1 to 1 single,
ಇದು ಒಂಟ್ ಬಂಡಿಗ್ ಚಂದ ನೋಡ್ರಿ ಕರೀದು, ದಂಧ್ಯಾಕನು ಚಂದ ಅದ ಒಂಟ್ ಬಂಡಿ, ರೇತಿ ಬಂಡಿ ಹೊಡಿಲಕ.
ಒಂಟು ಬಂಡಿ. ಹಾಂ, ಎಷ್ಟಲ್ಲಿ ಅವ್ರಿ ಅದು?
ಇದು ಆರಲ್ಲಿಗೆ ಅದ ರೀ.
ಆರಲ್ಲಿ ಅದ. ಏನು ರೇಟ್ ಹೇಳಿ ಅದಕ್ಕೆ?
ಇದಕ್ಕೆ 55 ಹೇಳತ್ತೀವ್ರಿ, 40 ಕೊಡ್ತೀವಿ.
40 ಕೊಡ್ತೀರಿ. ಇದು ಎಷ್ಟಲ್ಲಿಂದ ರೀ?
ಇದು ಆರಲ್ಲಿಗೆ ಅದ ರೀ.
ಇದು ಆರಲ್ಲಿ ಅದ. ಇದೇನು ರೇಟ್ ಹೇಳಿರಿ?
ಇದಕ್ಕೆ 75 ಅಲ್ಲತ್ತೀವ್ರಿ, 60 ಕೊಡ್ತೀವಿ.
ಹಾಂ, 60 ಕೊಡ್ತೀರಿ. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ಅಂತೂ ನಿಮ್ಗೆ ಗೊತ್ತದ, ಯಾಕಂದ್ರೆ ಪ್ರತಿ ಸಂತಿ ಎತ್ತು ತೊಗೊಂಬರ್ತಾರ ಅವರು. ದಾವಣಿ ಅಂತೂ ಏನಿಲ್ಲ ಅಂದ್ರೂ ಒಂದು 10 ಎತ್ತನ ಇರ್ತಾವ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಮಳಖೇಡ ಸಂತಿಗೆ ಬಂದು ಅಣ್ಣವ್ರ ಹತ್ರ ನೀವು ಎತ್ತು ಒಯ್ಬೋದು. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
789 25 17 330.
789 25 17 330. ನೋಡ್ರಿ ಫ್ರೆಂಡ್ಸ್, ಯಾರು ಏನು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಹೇಗೆ ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದು ಜೊತೆ ದೇವಣಿ ಎತ್ತಂದ್ರೆ ನೋಡ್ರಿ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಸಿದ್ದು ಅಣ್ಣ.
ಸಿದ್ದು.
ಹಾಂ, ಕಲ್ಲಿಪ್ಪರಿಗಿರಿ.
ಅಣ್ಣ ಯಾವ ಅಣ್ಣ ಎತ್ತಿವು? ಕಲ್ಲಿಪರಿಗೆ.
ಹಾಂ,
ಅಣ್ಣ ಎಷ್ಟಲ್ಲಿ ಅಣ್ಣ ನೀವು?
ಇವು ಅಲ್ಲಿ ಸಾಮಾನು ಮಾಡ್ಯಾವ್ರಿ.
ಅಲ್ಲಿ ಸೌಂಡ್ ಮಾಡ್ಯಾವ.
ಹಾಂ, ಇವು 1,20,000.
ಏನು ರೇಟ್ ನೀವು? 1,20,000.
ಹಾಂ, ಲಾಸ್ಟ್ 1 ಲಕ್ಷ ಬಂದ್ರೆ ಬಿಡ್ತೀವಿ.
ಏನು ಬಿಡ್ತಾರೆ ಲಾಸ್ಟ್? 1 ಲಕ್ಷ ಬಂದ್ರೆ ಬಿಡ್ತಾರೆ.
ಹಾಂ, 9148132477.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. 9148132477.
ಹಾಂ ರೀ, ನಾವು ರೈತರು.
ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗ? ರೈತರದ್ರಿ.
ಹಾಂ ರೀ,
ಅಣ್ಣ ಎಷ್ಟು ವರ್ಷ ಆಯ್ತು ಅಣ್ಣ ಎತ್ತವನು?
ಇವು ಒಂದು ವರ್ಷ ಐತ್ರಿ.
ಒಂದು ವರ್ಷ ಆಯ್ತು.
ಹಾಂ, ಕೆಲ್ಸಕ್ಕೆ ಸರಿಯಾಗವಣ
ಕೆಲ್ಸಕ್ಕೆ ಹೆಂಗಣ್ಣ? ಕೆಲಸ ಸರಿಯಾಗ. ಯಾಕಣ್ಣ ಹಿಂಗೆ ಮಾರ್ಲತ್ತಿರಲ್ಲ?
ಎಲ್ಲ. ಏನ್ ಮಾಡ್ತೀರಿ, ಎಲ್ಲ ಬೆಳೆ ಗಿಳಿ ಎಲ್ಲ ಹೋಗ್ಯಾವ್ರಿ ತೊಗರಿ.
ತೊಗರಿ ಗಿರಿ ಎಲ್ಲ ಹೋಗ್ಯಾವ್ರಿ, ಬೆಳೆ ಎಲ್ಲ ನಾಶ ಆಗ್ಬಿಟ್ಟು ಅದಕ್ಕೆ ಮಾರ್ಲತ್ತಿರಿ.
ಹಾಂ ರೀ, ಹಾಂ ರೀ.
ನೋಡ್ಕೊಂಡು ಸಣ್ಣವರು ಎಲ್ಲ ಬೆಳೆ ಎಲ್ಲ ನಾಶ ಆಗ್ಯಾವ, ಎತ್ತಿಟ್ಕೊಂಡು ಏನು ಮಾಡಮ್ರಿ ಅಂತ ಅಂತಾರೆ ನೋಡ್ರಿ, ಅದಕ್ಕೆ ಮಾರ್ಲತ್ತೀವಿ ಅಂತ ಹೇಳ್ತಾರೆ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ಸರಿ ಅಣ್ಣ, thank you ಅಣ್ಣ. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದು ಜೊತೆ ಎತ್ತಂದ್ರೆ ನೋಡ್ರಿ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಖಾಲಿದ್ರಿ.
ಖಾಲಿದ ಅಣ್ಣ. ಯಾವ ಅಣ್ಣ ಎತ್ತು?
ದಂಡೋತಿ ರೀ.
ದಂಡೋತಿ, ಚಿತ್ತಾಪುರ ತಾಲೂಕು.
ಹಾಂ, ಚಿತ್ತಾಪುರ.
ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ. ಹಾಂ ಅಣ್ಣ, ಇವು ಎಷ್ಟಲ್ಲಿ ಅಣ್ಣ ಇವು?
ಇವು ನಾಲ್ಕು ಆರಲ್ಲ.
ಆರಲ್ಲಿ ನೀವು.
ಹಾಂ, ಇವು ಒಂದು ಹತ್ತು ಹೇಳಿ.
ಏನು ರೇಟ್ ನೀವು? ಒಂದು 10 ಹೇಳಿ.
ಹಾಂ, 9ಕ್ಕೆ ಬಿಡ್ತೀವಿ.
ಏನು ಬಿಡ್ತಾನೆ ಲಾಸ್ಟ್?
ಹಾಂ, 8861785321.
90 ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. 8861785321. ನೋಡ್ರಿ ಫ್ರೆಂಡ್ಸ್, ಯಾರು ಏನು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ರಿ. ನೋಡ್ರಿ ಎತ್ತು ಮಾತ್ರ ಈ ರೀತಿ ಅದ ನೋಡ್ರಿ.
ಸಬ್ ಲೇತಾವನಪ್ಪ.
ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗ?
ರೈತರಣ್ಣ, ರೈತ.
ರೈತರದ್ರಿ.
ಹಾಂ, ಚಲೋ ಅವ್ರಿ.
ಕೆಲ್ಸಕ್ಕೆ ಹೆಂಗ ಅಣ್ಣ ಎತ್ತ? ಕೆಲಸ ಚಲೋ.
ಹ್ಞೂ,
ಅಣ್ಣ ಎಷ್ಟು ವರ್ಷ ಆಯ್ತು ಅಣ್ಣ ತೊಗೊಂಡು ನೀವು?
2 ವರ್ಷ ಐತ್ರಿ.
2 ವರ್ಷ ಆಯ್ತು.
ಹ್ಞೂ,
ಇವು ಮನೆ ಅಣ್ಣ ಏನು ತೊಗೊಂಡಿದ್ರಿ? ಎಲ್ಲೇನ ತೊಗೊಂಡು ಎಲ್ಲಿ ತೊಗೊಂಡಿದ್ರಣ್ಣ?
ತೊಗೊಂಡಿದ್ದ. ಹಾಂ, ಇಲ್ಲೇ ತೊಗೊಂಡಿವಿ.
ಇಲ್ಲೇ ಮಳಖೇಡ್ಗೆ ತೊಗೊಂಡ್ರಿ. ಸಣ್ಣವರು 3 ಜೊತೆ ಎತ್ತಂದ್ರ, ದೇವಣಿ ಎತ್ತಂದ್ರ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಬಾಬ್ಮಿಯಾ,
ಬಾವುಮಿಯ. ಯಾವ ಅಣ್ಣ ಎತ್ತು?
ಅಶೋಕ್ ನಗರ್,
ಅಶೋಕ್ ನಗರ್, ಇವು ಕಾಳಗಿ ತಾಲೂಕು, ಕಲಬುರಗಿ ಜಿಲ್ಲೆ.
ಚಿತ್ತಾಪುರ.
ಇವು ಎಷ್ಟಲ್ಲಿ ಅವ್ರಿ ಕೈಗೆ ಹಿಡಿದ್ರಲ್ಲ?
ಇವು ಕಡಿಯಲ್ಲ,
ಕಡೆಯಲ್ಲಿ ಏನು ರೇಟ್ ಹೇಳಿ ಇವಾಗ?
ಇವು 1.55
1.55. ಏನು ಬಿಡ್ತಾರ ಲಾಸ್ಟ್?
ಬಿಡ್ತೀವಿ, 1.40.
1.40 ತನಕ ಬಿಡ್ತಾರೆ. ಬರ್ರಿ ಅಣ್ಣ, ಇವು ತೋರಿಸ್ಬಿಡ್ರಿ ಹಂಗೆ. ಇವು ಎಷ್ಟಲ್ಲಿ ಅಣ್ಣ ಇವು? ಇವು ಎಷ್ಟಲ್ಲಿ ಅವ್ರು ಇವು?
ಇವು ಬಾಯಿ ಹೊಡ್ಯಾವ್ರಿ.
ಇವು ಬಾಯಿ ಹಿಡಿಯವು. ಇವಕ್ಕೆ ಏನು ರೇಟ್ ಅಣ್ಣ?
ಇವಕ್ಕೆ 1.45,
1.45 ಹೇಳಿ. ಏನು ಬಿಡ್ತಾರೆ ಲಾಸ್ಟ್?
1.25, 30.
1.25 30 ತನಕ ಬಿಡ್ತಾರೆ. ಬರ್ರಿ ಅಣ್ಣ.
ಹ್ಞೂ ಸದಾ ಯಪ್ಪ,
ಇವು ಎಷ್ಟಲ್ಲಿ ಅಣ್ಣ?
ಸರಿಯಾಗಿ ಬರ್ಬೇಕು ನೋಡ್ರಿ.
ಇದು ಇಟ್ಟದ್ದು ಅದು ಜರ ತಲೆ ಹಾಕ್ತು.
ಹ್ಞೂ ಇದು ಆಟ ಆಟನಿದ್ರಿ ಆಟನಿದ್ರಿ.
ಅಯ್ಯೋ, ಅದು ಒತ್ತಕೊಂಡು ಬರ್ತವ.
ಹಾಂ ಎಷ್ಟಲ್ಲಿ ಅಣ್ಣ ಇವು?
ಇವನು ಸರಿ ಮಾಡ್ಯಾವ್ರಿ.
ಸರಿ ಮಾಡಿ. ಏನು ರೇಟ್ ಹೇಳಿ ಇವಕ್ಕೆ?
ಇವಕ್ಕೆ 1.35,
1.35. ಏನು ಬಿಡ್ತಾನೆ ಲಾಸ್ಟ್?
1.20 ತನಕ ಬಿಡ್ತೀವಿ.
1.20 ತನಕ ಬಿಡ್ತಾರೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ನಮಗೆ ಹೇಳಕ್ ಬರಲ್ರಿ.
7892502178. ನೋಡ್ರಿ ಫ್ರೆಂಡ್ಸ್, ಯಾರು ಏನು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
ಹ್ಞೂ.
ಎತ್ತು ನೋಡ್ರಿ ಈ ರೀತಿ ಅದಾವ ನೋಡ್ಲಕ್ಕ.
ನೋಡ್ರಿ. ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ನೀವು ಮೊದಲು ತೋರಿಸಿದವಲ್ಲ ಫಸ್ಟಿಗೆ ಇವೇ ನೋಡ್ರಿ. ಮತ್ತು ಈ ರೀತಿ ನೋಡ್ರಿ ನೋಡ್ಲಾಕ. ನಿಮ್ಗೇನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ. ಜಬರ್ದಸ್ತ್ ದೇವಣಿ ಎತ್ತಂದ್ರೆ ನೋಡ್ರಿ. ಮತ್ತು ನೋಡ್ಲಾಕ ಜಬರ್ದಸ್ತ್ ಅದಾವ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ, ನೀವು ಅಣ್ಣವ್ರ ರೀತಿ ಮಾತಾಡ್ಸೋಣ.
ಸರಿ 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 ಇದಕ್ಕೆ ಸರಿ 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 ಬಾ.
ಹಾಂ, ಇರ್ಲಣ್ಣ ಇರ್ಲಣ್ಣ, ಸ್ವಲ್ಪ ನೋಡ್ತೀನಿ.
ಬಾ ಬಾ.
ಹಾಂ ಹಾಂ, ನಮಸ್ಕಾರ ಅಣ್ಣ, ನಿಮ್ಮ ಹೆಸರು ಅಣ್ಣ?
ನಮಸ್ಕಾರ ಅಣ್ಣ. ಚನ್ನಬಸಪ್ಪ.
ಚನ್ನಬಸು. ಯಾವ ಅಣ್ಣ ಐತಿವ?
ದಣಗುಂಡಣ್ಣ.
ದಂಡಗೋಡ, ಚಿತ್ತಾಪುರ ತಾಲೂಕು.
ಹ್ಞೂ. ಹಾಂ.
ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ.
ಅಣ್ಣ, ಇವು ಎಷ್ಟಲ್ಲಿ ಅಣ್ಣ?
ಇದು ಕಡೆಯಲ್ಲ ಅದ, ಇದು ಅಲ್ಲ ಸೋನ ಇದು.
ಅಲ್ಲಿ ಸೌಂಡ್ ಮಾಡ್ಯದ.
ಹ್ಞೂ.
ಏನು ರೇಟ್ ಅಣ್ಣ ಇವಾಗ?
1.87.
1.80. ಏನು ಬಿಡ್ತಾರ ಲಾಸ್ಟ್?
1.56 ಬಿಡ್ತೀವಿ.
1.50 ಬಿಡ್ತಾರೆ.
ಹ್ಞೂ.
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
636.
636.
14.
14.
03.
03.
030.
30.
ಹ್ಞೂ.
ಹಾಂ, 2.
2.
ನೋಡ್ರಿ ನೋಡಿ ಸರ್, ಏನು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ಮಾತ್ರ ಈ ರೀತಿ ಇದಾವೆ ನೋಡ್ರಿ. ಅಣ್ಣ, ನೀವು ರೈತರಣ್ಣ ವ್ಯಾಪಾರಿಗಳ? ಅಣ್ಣ, ನೀವು ರೈತರ ವ್ಯಾಪಾರಿಗಳ?
ಅಣ್ಣ. ರೈತರ.
ರೈತರದ್ರಿ. ಎಷ್ಟು ವರ್ಷ ಆಯ್ತಣ್ಣ ಎತ್ತು ಅಣ್ಣ?
ಇವು ಆದರ್ಸ್ತೇವೆ ಅಣ್ಣ.
ಹೋದ ವರ್ಷ ನೋಡ್ರಿ.
ಹಾಂ.
ಕೆಲ್ಸಕ್ಕೆ ಹೆಂಗ ಅಣ್ಣ ಎತ್ತು?
ಕೆಲ್ಸಕ್ಕೆ ಮಸ್ತ್ ಅಣ್ಣ.
ಕೆಲ್ಸಕ್ಕೆ ಸರಿಯಾಗವ.
ಹ್ಞೂ.
ಯಾಕಣ್ಣ ಮಾರ್ಲತ್ತಿರಲ್ಲ ಈಗ?
ಸ್ವಲ್ಪ ತಿಪ್ಪಲೆ ಅದಕ್ಕೆ ಮರ್ಲತ್ತೀವಿ.
ತಿಪ್ಪಲ ಅದಕ್ಕೆ ಮಾರ್ಲತ್ತೀರಿ.
ಹ್ಞೂ.
ಮತ್ತೆ ಹೋಗ್ಬೇಕಣ್ಣ ಮುಂದೆ?
ಹಾಂ, ತಗೋಬೇಕಣ್ಣ ಮತ್ತೆ.
ಹಾಂ, ಸರಿ ಸರಿ, thank you.
ಸರಿ.
ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರಿಗೆ ಫೋನ್ ಹಿಡಿದ್ರಲ್ಲ, ನಮ್ಮ ಮಳಖೇಡ ಸಂತಿಗೆ ಅವಾಗ ಅವಾಗ ಎತ್ತು ತರ್ತಾರ ನೋಡ್ರಿ. ಗುರುಮಿಟ್ಕಲ್ ಸಂತಿಗೂ ಬರ್ತಾರ. ಈ ಸಲನೂ ಒಂದ್ ಜೊತೆ ಎತ್ತಿ ತಂದ್ರ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ, ನಿಮ್ಮ ಹೆಸರು ಅಣ್ಣ?
ಮಾಣಿಕ್ಯಪ್ಪ ರೀ.
ಮಾಣಿಕ್ಯಪ್ಪ.
ಹಾಂ.
ಅಣ್ಣ, ಯಾವ ಅಣ್ಣ ಎತ್ತು?
ನಾಡೆಪಲ್ ರೀ.
ನಾಡೆಪಲ್ಲಿ, ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ.
ಹೌದ್ರಿ.
ಇವು ಎಷ್ಟಲ್ಲಿ ಅಣ್ಣ ಇವು?
ಕಡೆಯಲ್ಲ ರೀ.
ಕಡೆಲ್ನಾಗ.
ಹೌದು.
ಏನು ರೇಟ್ ಅಣ್ಣ ಇವಕ್ಕೆ?
1.45 ಹೇಳ್ರಿ.
1.45 ಹೇಳಿ. ಏನು ಬಿಡ್ತಾರ ಲಾಸ್ಟ್?
ಲಾಸ್ಟ್ 20 ಬಿಡ್ತೀವಿ ರೀ.
1.26 ಬಿಡ್ತಾರೆ.
ಹ್ಞೂ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
77 ರೀ.
77.
6.
6.
0.
0.
5.
5.
ಮತ್ತು 0.
0.
4.
4.
99.
99.
0.
0. ನೋಡ್ರಿ ಫ್ರೆಂಡ್ಸ್, ಯಾರಿಗಾನ ಬೇಕಾಯ್ತಂದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರ, ಅಣ್ಣವ್ರ ವ್ಯಾಪಾರಿಗಳದಾರ, ಅವ್ರ ಮನೆ ಹತ್ರನೂ ಎತ್ತು ಇರ್ತಾವ ನೋಡ್ರಿ ನಡೆಪಲ್ಲಿ ಒಳಗೆ.
ಏನು ಕಾಲು
ನೀವು ಯಾರಾದರೂ ಕಾಂಟ್ಯಾಕ್ಟ್ ಮಾಡಿ ಹೋಗಿ ಮನೆ ಹತ್ರನೂ ಎತ್ತು ಹೋಗ್ಬೋದು. ಯಾಕಂದ್ರೆ ತುಂಬ ಪರಿಚಿತರದಾರ.
ಏನು ಕಾಲ್ ಕೈ ಎಲ್ಲ ನೋಡ್ರಿ ಅಣ್ಣ, ಅದೇನಿಲ್ಲ.
ಪರಿಚಯ. ಹಾಂ, ನೋಡ್ರಿ ಫ್ರೆಂಡ್ಸ್, ಯಾರಿಗಾನ ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಸರಿ, thank you.
Thank you.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದ್ ಜೊತೆ ದೇವಣಿ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತಾನೆ. ಮೊದಲು ಅಣ್ಣವ್ರ ಜೊತೆ ಮಾತಾಡ್ಸಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಜಾಕೀರ್ ರೀ.
ಶಾಕೀರ್.
ಜಾಕೀರ್.
ಜಾಕೀರ್.
ಹಾಂ ರೀ.
ಅಣ್ಣ ಯಾವ ಅಣ್ಣ ಎತ್ತು?
ಕೊಳ್ಳಿ ರೀ.
ಹೊಳಿ.
ಹಾಂ.
ಈ ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ ರೀ.
ಅಣ್ಣ ಇವು ಎಷ್ಟನೇ ನೀವು?
ಇವು ಬಾಯಿ ಹುಡ ರೀ.
ಬಾಯ್ ಬಿಡು.
ಹಾಂ ರೀ.
ಏನು ರೇಟ್ ಅಣ್ಣ ಇವಾಗ?
ಇವು ಒಂದು 10 ಹೇಳಿರಿ.
ಒಂದು 10 ಹೇಳಿ. ಏನು ಬಿಡ್ತಾವ ಲಾಸ್ಟ್?
95 ಬಂದ್ರೆ ಬಿಡ್ಬೇಕು ರೀ.
95 ಬಂದು ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಹಾಂ ರೀ. 6360.
6360.
786.
786.
726.
726.
ಹಾಂ ರೀ.
ಅಣ್ಣ ನೀವು ರೈತರಣ್ಣ ವ್ಯಾಪಾರಿ?
ರೈತರು ಇದ್ದೀವಿ ರೀ.
ರೈತರು ಇದ್ರಿ.
ಹಾಂ ರೀ.
ಕೆಲ್ಸಕ್ಕೆ ಹೆಂಗ ಅಣ್ಣ ಅದು?
ಕೆಲ್ಸಕ್ಕೆ ಸರಿಯಾಗ ರೀ.
ಎಷ್ಟು ವರ್ಷ ಆಯ್ತು ಅಣ್ಣ ತೊಗೊಂಡು?
ಇವು 2 ವರ್ಷ ಐತ್ರಿ ತಂದು.
2 ವರ್ಷ ಆಯ್ತು.
ಹಾಂ ರೀ.
ಯಾಕಣ್ಣ ಮಾರತ್ರಿ ಈಗ?
ಮಾರ್ಲತ್ರಿ, ಕೆಲಸ ಇಲ್ಲ ನಮ್ಮಲ್ಲಿ.
ಬಂದ ಇಲ್ಲ.
ಹಾಂ, ದಂಧ ಇಲ್ಲ ರೀ.
ಮತ್ತೆ ಮುಂದೆ ತೊಗೋಬೇಕಣ್ಣ?
ಹಾಂ, ತೊಗೋಬೇಕ್ರಿ.
ನೋಡ್ರಿ ಫ್ರೆಂಡ್ಸ್, ಎಲ್ಲ ರೈತರ ಪ್ರಾಬ್ಲಮ್ ಅದೇ ನೋಡ್ರಿ. ಎಲ್ಲ ಮಳೆ ಬಂದು ಬೆಳೆ ಎಲ್ಲ ನಾಶ ಆಗಿ ಕೆಲಸ ಇಲ್ಲಾರ್ದಂಗಾಗಿ ಎಲ್ಲ ಎತ್ತು ಮಾರ್ಲತ್ತಿ ಅಂತ ಹೇಳ್ತಾರೆ ನೋಡ್ರಿ. ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಎತ್ತು ಮಾತ್ರ ಈ ರೀತಿ ಇದೆ ನೋಡ್ರಿ. ಹೊಡಿಯೋಣ ಹೊಡಿಯೋಣ ನೋಡ್ರಿ. ಎತ್ತು ಮಾತ್ರ ಈ ರೀತಿ ಇದೆ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಸರಿ, thank you. ನೋಡ್ರಿ, ಇಲ್ಲಿವರೆಗೆ ಈ ಒಂದು ಮಳಖೇಡ ಸಂತೆಯಲ್ಲಿ ತೋರಿಸಿರುವಂಥ ಎಲ್ಲ ಒಂದು ದನಗಳ ಒಂದು ಮಾಹಿತಿಯನ್ನು ತಿಳ್ಕೊಂಡ್ರಿ ಅಂತ ತಿಳ್ಕೊಂಡಿನಿ. ಮತ್ತೆ ಈ ರೀತಿಯ ಒಂದು ಸುಂದರ ವಿಡಿಯೋಗಳು ನೋಡೋಣ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. Until then, tata, bye, take care friends.